ಅಕ್ರಮವಾಗಿ ಯಡಿಯೂರಪ್ಪನವರು ಡಿ ನೋಟಿಫೈ ಮಾಡಿದ್ದಾರೆ ಅಂತೇಳಿ ಯಡಿಯೂರಪ್ಪನವ್ರನ್ನ ಒಂದಷ್ಟು ಬೈದರು. ಈ ಜಮೀನು ಅವ್ರು ಹೇಳ್ದಂಗೆ ರಿಂಗ್ ರೋಡ್ ಪಕ್ಕ ಇರೋವಂಥದ್ದು. ಅವತ್ತು ರಿಂಗ್ ರೋಡ್ಗೆ ಏನು ಅವಶ್ಯಕತೆ ಇದೆಯೋ ಆ ರಿಂಗ್ ರೋಡನ್ನು ಮಾಡಿದ್ದಾರೆ. ಇವ್ರ ಜಮೀನು ಹಾಗೇ ಸೇರಿದೆ, ಅದರಲ್ಲೇ ಸೇರಿದೆ. ಸುಮಾರು ಒಂದು ಎಕರೆ ಚಿಲ್ಲರೆ ಜಮೀನು ಇವ್ರದ್ದು. ಯಾರು ನಾನು ಲ್ಯಾಂಡ್ ಪರ್ಚೇಸ್ ಮಾಡಿದ್ನಲ್ಲ ಅವ್ರದ್ದು ಒಂದು ಎಕರೆ ಚಿಲ್ಲರೆ. ಅದು ಹಾಂ ಹಾಂ ರಿಂಗ್ ರೋಡ್ ಹತ್ರ.
ರಿಂಗ್ ರೋಡ್ ಹತ್ರ ಸರ್, ರಿಂಗ್ ರೋಡ್ ಹತ್ರ.
ಅದರಲ್ಲಿ ಅಂದರೆ ತಪ್ಪು ಮಾಡವ್ರೆ ಅಂತ ಹೇಳ ನೋಡಿ, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಹತ್ತು ಹನ್ನೆರಡು ಇಪ್ಪತ್ನಾಲ್ಕು ಹತ್ತು ಹನ್ನೆರಡು ಎಸ್ ಎಂ ಕೃಷ್ಣ ಅವರು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ಅವ್ರ ಮೇಲೆ ಏನೋ ಆಪಾದನೆ ಬರ್ತೈತೆ, ಆ ಸಂದರ್ಭದಲ್ಲಿ ಅವ್ರು ಸ್ಟೇಟ್ಮೆಂಟ್ ಮಾಡ್ತಾರೆ. ಆ ಪತ್ರಿಕೆದೇ ಹೇಳಿದ್ದೀನಿ, ಇದು ರಾಜ್ಯ ಇದು ಪತ್ರಿಕೆ ಯಾವುದು, ಪ್ರಜಾವಾಣಿ, ಇದು ಓದ್ಬೋದು, ಇದ್ರೇನು ಕಾಪಿ ಓದ್ಬೋದು. ಹೊರವರ್ತುಲ ರಸ್ತೆಗೆ ಅಗ ಅಗತ್ಯವಿರುವಷ್ಟು ಮಾತ್ರ, ಹೊರ ವರ್ತುಲ ರಸ್ತೆಗೆ ಅಗತ್ಯವಿರುವಷ್ಟು ಮಾತ್ರ ಭೂಮಿ ಸ್ವಾಧೀನ ಮಾಡಿಕೊಂಡು ರಸ್ತೆ ಇಕ್ಕೆಲೆಗಳಲ್ಲಿ ಇರುವ ಭೂಮಿ ಭೂಮಿಯನ್ನು ಡಿನೋಟಿಫೈ ಮಾಡಲು ನನ್ನ ಸರ್ಕಾರ ನಿರ್ಧರಿಸಿತ್ತು. ಯಾರು ಹೇಳೋದು?
S M Krishna
ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳು.
ಸರ್, ಎಷ್ಟನೇ ಇಸ್ವಿ ಸರ್ ಅದು?
ಎಲ್ಲ ಕೊಟ್ಬಿಡ್ತೀನಿ. ಇಪ್ಪತ್ನಾಲ್ಕು ಹನ್ನೆರಡು ಹತ್ತು.
ಎರಡ್ ಸಾವಿರದ ಹತ್ತರಲ್ಲಿ.
ಹಾಂ ಹೌದು,
ಎರಡ್ ಸಾವಿರದ ಹತ್ತರಲ್ಲಿ S M Krishna C M ಆಗಿದ್ದಾರಲ್ಲ sir?
ಅವರು ಪ್ರಜಾವಾಣಿ ಬಂದಿರೋದು ಅಲ್ಲ, ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿರೋದು ಅವಾಗ.
Okay okay.
ಅವಾಗ ಇರಲಿಲ್ಲ ಅವರು. ಅದಾದಮೇಲೆ ಅವ್ರ ಮೇಲೆ ಆಪಾದನೆ ಬಂದಾಗ, ಅವ್ರು ಮೋಸ್ಟ್ಲಿ ಸೆಂಟ್ರಲ್ ಮಿನಿಸ್ಟರ್ ಏನೋ ಇರಬೇಕು ಅವಾಗ ಅಲ್ವಾ, ಸೆಂಟ್ರಲ್ ಮಿನಿಸ್ಟರ್ ಇದ್ರು. ಅವಾಗ ಆಪಾದನೆ ಅವ್ರ ಮೇಲೆ ಯಾರೋ ಆಪಾದನೆ ಮಾಡಿದ್ರು, ಸೆಂಟ್ರಲ್ ಮಿನಿಸ್ಟರ್ ಇದ್ರು ಕರೆಕ್ಟ್. ಆಪಾದನೆ ಮಾಡಿದಾಗ ಅವರು ಸ್ಟೇಟ್ಮೆಂಟ್ ಕೊಟ್ಟರು, ನಮ್ಮ ಸರ್ಕಾರ ಇದನ್ನ ತೀರ್ಮಾನ ಮಾಡಿತ್ತು as a chief minister cabinet ಇದರಲ್ಲಿ, ಅಂದ್ರೆ ಕ್ಯಾಬಿನೆಟ್ ಅಂದ್ರೆ ಅವರ ಒಂದು ಕಮಿಟಿಯಲ್ಲಿ ಬಿಡಬೇಕು ಅಂತ ತೀರ್ಮಾನ ಆಗಿತ್ತು.
ಅಂದ್ರೆ ರಿಂಗ್ ರೋಡ್ ಹೊರತಾಗಿ ಉಳಿದಿದ್ದ ಜಮೀನನ್ನು.
ಹಾ, ಉಳಿದದ್ದು ಜಮೀನನ್ನ ಬಿಡಬೇಕು ಅಂತ. ನಾನು ಹೇಳ್ತಾ ಇಲ್ಲ, ಅವತ್ತು ಕಾಂಗ್ರೆಸ್ಸಿನ ಕೇಂದ್ರ ಸಚಿವರವರು ನಾವು ತೀರ್ಮಾನ ತಗೊಂಡಿದ್ರಿ ಅಂತ ಹೇಳಿದ್ದಾರೆ. ಆಮೇಲೆ ಪದೇ ಪದೇ ಬಿ ಡಿ ಎ ಸೊತ್ತು ಬಿ ಡಿ ಎ ಸೊತ್ತು ಅಂತ ಹೇಳ್ತಾರೆ ಅವರು, ಗೌರವಾನ್ವಿತ ನಾಯಕರುಗಳು. ಎರಡ್ ಸಾವಿರದ ಏಳರಲ್ಲಿ ಹಾಂ ಅಲ್ಲ ಎರಡ್ ಸಾವಿರದ ಆರು ಏಳರಲ್ಲಿ ಮೂವತ್ತು ಆರು ಎರಡ್ ಸಾವಿರದ ಆರು ಏಳರಲ್ಲಿ ಲೊಟ್ಟೆಗೊಳ್ಳಿ ಸರ್ವೆ ಹತ್ತು ಬೈ ಹನ್ನೊಂದು ಎಫ್ ಅದು ಬಿ ಡಿ ಎ ಒಂದು ನಾನು ಹೇಳ್ತಾ ಇರೋದು, ಬಿ ಡಿ ಎ ಸೊತ್ತು ಅಂದ್ರಲ್ಲ ಇವರು, ಬಿ ಡಿ ಎ ಸೊತ್ತು ಅಂದ್ರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಮೇಲ್ಕಂಡ ಸಂಬಂಧಿಸಿದಂತೆ ಬೆಂಗಳೂರು ಉತ್ತರ ತಾಲೂಕು ಬಿ ಡಿ ಎ ಲೆಟರ್ ಬರೆದಿರೋದು ಯಾರಿಗೆ? ನಮಗೆ, ರಾಮಸ್ವಾಮಿ ಬಿನ್ ವೆಂಕಟಪ್ಪನ್ಗೆ ಲೆಟ್ರು, ಬಿ ಡಿ ಎ ಲೆಟರ್ ಬರೆದಿರೋದು
ರಾಮಸ್ವಾಮಿ ಅವ್ರಿಗೆ ಬರ್ತಿದೆ ಸರ್, ನಿಮಗೆ ಬರ್ತಿದ್ದಾರೆ.
ರಾಮಸ್ವಾಮಿ ಅವ್ರಿಗೆ.
ಸರ್, ಎರಡ್ ಸಾವಿರದ ಏಳರಲ್ಲಿ.
ಹಾಂ, ಬೆಂಗಳೂರು ಉತ್ತರ ತಾಲೂಕು ಲೊಟ್ಟೆಗೊಲ್ಲಳ್ಳಿ ಗ್ರಾಮದಲ್ಲಿ ಸರ್ವೆ ನಂಬರ್ ಹತ್ತು, ಒಂದು ಎಕರೆ ನಾಲ್ಕು ಗುಂಟೆ ಜಮೀನಿನ ಪೈಕಿ ಇಂಪಾರ್ಟೆಂಟ್ ಆಗಿ ಇಪ್ಪತ್ತೊಂಬತ್ತು ಗುಂಟೆ ಮಾತ್ರ ಹೊರ ರಸ್ತೆ ರಸ್ತೆಗೆ ನಿರ್ಮಾಣಕ್ಕಾಗಿ ಉಪ ಉಪಯೋಗಿಸಿಕೊಂಡ ಕಾರಣ ಇದೇ ಗ್ರಾಮದ ಸರ್ವೆ ನಂಬರ್ ಹತ್ತು ಬಾರ್ ಒಂದರ ಪ್ರಕರಣದಲ್ಲಿ ದಿನಾಂಕ ಹತ್ತು ಹತ್ತು ಎರಡು ಸಾವಿರದ ಎರಡು ಎರಡು ಸಾವಿರದ ಎರಡರ ವಿಷಯ ಸಂಖ್ಯೆ ನೂರ ತೊಂಬತ್ತೆಂಟು ಬಾರ್ ಎರಡು ಬಿ ಡಿ ಎ ಆರ್ಡರಲ್ಲಿ ನೂರ ತೊಂಬತ್ತೆಂಟು ಬಾರ್ ಎರಡು ತೆಗೆದುಕೊಂಡ ತೀರ್ಮಾನದಂತೆ ಸದರಿ ಪ್ರಕರಣದಲ್ಲಿಯೂ ಸಹ ಹದಿನಾಲ್ಕು ಗುಂಟೆ ಜಮೀನನ್ನು ಹಿಂದಿನ ಭೂ ಮಾಲೀಕರಿಗೆ ಭೂ ಪರಿಹಾರ ಧನ ನೀಡಬಾರದು ನೀಡಬಾರದು ಎಂಬ ಷರತ್ತಿನೊಂದಿಗೆ ಹಾಗೂ ಮಾನ್ಯ ಸಿವಿಲ್ ನ್ಯಾಯಾಲಯದಲ್ಲಿ ಇಟ್ಟಿರುವ ಭೂ ಪರಿಹಾರವನ್ನು ಪ್ರಾಧಿಕಾರಕ್ಕೆ ಹಿಂತೆಗೆದುಕೊಳ್ಳುವ ಷರತ್ತಿನೊಂದಿಗೆ ಭೂ ಸ್ವಾಧೀನ ನಡವಳಿಕೆಯಿಂದ ಕೈಬಿಡುವ ತೀರ್ಮಾನವಾಗಿದೆ. ಇನ್ನೇನಪ್ಪ ಬೇಕು? ಇವ್ರು ಹೇಳ್ತಾ ಇದ್ದಲ್ಲ ಬಿ ಡಿ ಎ ಸೊತ್ತು ಅಂತ, ಬಿ ಡಿ ಎನವರೇ ಬರ್ದಿರೋದು, ಬಿ ಡಿ ಎನವರೇ ಬರ್ದಿರೋದು. ಒಂದು ಎಸ್ ಎಂ ಕೃಷ್ಣ ಅವರು ಹೇಳಿದ್ದಾರೆ, ಆಮೇಲೆ ಬಿ ಡಿ ಎನವರು ಲೆಟರ್ ಕೊಟ್ಟಿದ್ದಾರೆ, ಇದು ನಮ್ಮ ರಿಂಗ್ ರೋಡ್ಗೆ ಏನು ಬೇಕಾದ ಉಪಯೋಗ ಮಾಡ್ಕೊಂಡಿದ್ದೀರಿ, ಉಳಿದಿದ್ದನ್ನ ನಾವು ಎಲ್ಲದನ್ನು ಮಾಡ್ತಾ ಇದ್ದೀರಿ, ಅದೇ ರೀತಿ ಇದನ್ನು ನಾವು ಬಿಡ್ತೀರಿ ಅಂತ ಹೇಳಿ ಕೊಟ್ಟಿದ್ದಾರೆ, ಬಿಟ್ಕೊಟ್ಟಿದ್ದಾರೆ. ಇಲ್ಲಿ ಇನ್ನೊಂದ್ಸರಿ ಹೋಗೋಣ.